I want your son. ನಾನ್ ನಿಮ್ ಮಗನ ಪರ್ಚೇಸ್ ಮಾಡ್ತೀನಿ. I want to buy him. ಎಷ್ಟು ಪ್ರೈಸ್ ಅವನಿಗೆ? ಎಷ್ಟು crore? 10 crore, 50 crore, how much ಅಂತ ಅವಳು ವಾಯ್ಸ್ ಲೌಡ್ ಮಾಡಿ ಕೇಳಿದ್ಲು. ಈ aira ಯಾಕೆ ಯಾವಾಗ್ಲೂ ನನ್ ಮಗನ್ನ ಟಾರ್ಗೆಟ್ ಮಾಡ್ತಾಳೆ? ಅವಳಿಗೆ ನನ್ ಮಗ ಯಾಕ್ ಬೇಕು ಅಂತ ಯೋಚಿಸ್ತಿದ್ದ. ಸರ್, ನೀವೇನಾದ್ರೂ ಹೇಳ್ಬೇಕು ಅಂದ್ಕೊಂಡಿದ್ದೀರಾ ಅಂತ ಸೆಕ್ರೆಟರಿ ಅಭಿ ಕೇಳ್ದ. ನಿಟ್ಟುಸ್ರು ಬಿಟ್ಟು ಸಿದ್ಧಾರ್ಥ್ ತಲೆ ಎತ್ತಿ ಅವನ್ ಮುಖ ನೋಡ್ದ. ಸಿದ್ಧಾರ್ಥ್ ಮುಖದಲ್ಲಿ ತುಂಬಾ ಆಳವಾದ ಯೋಚನೆಗಳು ನಡೀತಿದೆ ಅಂತ ಅವನಿಗೆ ಅರ್ಥ ಆಯ್ತು. ಅಭಿ, ನನ್ ಫ್ರೆಂಡ್ಗೆ ಒಬ್ಬ ಚಿಕ್ಕ ಮಗ ಇದ್ದಾನೆ. ಅವನಿಗೆ ಹೆಂಡ್ತಿ ಇಲ್ಲ. ಆದ್ರೆ ಒಬ್ಬ ಹುಡುಗಿ ಅವನ್ ಮಗನ್ ಬಗ್ಗೆ ಯಾವಾಗ್ಲೂ ಇಂಟ್ರೆಸ್ಟ್ ತೋರಿಸ್ತಾಳೆ. ಈಗ ಅವಳು ನಿನ್ ಮಗನ ಪ್ರೈಸ್ ಎಷ್ಟು ಅಂತ ಕೇಳ್ತಿದ್ದಾಳೆ. ಅವಳು ಅವನ್ ಮಗನ ಪರ್ಚೇಸ್ ಮಾಡೋಕೆ ಹೊರಟಿದ್ದಾಳೆ. ಈ ಸ್ಟೋರಿ ಕೇಳಿದ್ರೆ ನಿನಗೇನ್ ಅನ್ಸತ್ತೆ? ಆ ಲೇಡಿಗೆ ಆ ಚಿಕ್ಕ ಮಗು ಯಾಕ್ ಬೇಕು ಅಂತ ಸರ್ಪ್ರೈಸ್ ಆಗಿ ಕೇಳ್ದ. ಅಭಿ ನಗ್ತಾ ಏನೂ ಥಿಂಕ್ ಮಾಡ್ದೆ ಡೈರೆಕ್ಟಾಗಿ ಹೇಳ್ಬಿಟ್ಟ. ಸಿಂಪಲ್ ಸರ್, aira ಶರ್ಮಾಗೆ ಹೆಣ್ಮಗು ಇದೆ. ರೋಹನ್ ಏಜೇ ಅವ್ರ ಮಗಳ ಏಜ್. ಸೊ ರೋಹನ್ನ ಮುಂದೆ ಅಳಿಯನ್ ಮಾಡ್ಕೋಬೇಕು ಅಂತ ಈಗ್ಲಿಂದಾನೇ ಟ್ರೈ ಮಾಡ್ತಿರ್ಬೇಕು. Because ನಿಮ್ ಮಗ ನೋಡೋಕೆ ನಿಮ್ ಹಾಗೆ ತುಂಬಾ ಹ್ಯಾಂಡ್ಸಮ್ ಇದಾನಲ್ಲ. ಸಿದ್ಧಾರ್ಥ್ ಹುಬ್ಬು ಗಂಟಿಕ್ಕಿ ಅವನನ್ನ ನೋಡ್ದ. Shut up and get lost ಅಂತ ಜೋರಾಗಿ ಅರ್ಚ್ಕೊಂಡ. ಅಭಿ ಸುಮ್ನೆ ಫೈಲ್ಸ್ ಎತ್ಕೊಂಡು ಅಲ್ಲಿಂದ ಹೊರಟ. ಅವನು ಈಸಿಯಾಗಿ aira ಹೆಸರನ್ನ ತಗೊಂಡಿದ್ ನೋಡಿ ಸಿದ್ಧಾರ್ಥ್ಗೆ ಶಾಕ್ ಆಯ್ತು. ಅಭಿ ಹೋಗುವಾಗ್ಲೂ ನಗ್ತಿರೋದ್ ನೋಡಿ ಅವನಿಗೆ ಕೋಪ ಬಂತು. ಅವನ್ ಒಂದ್ಸಲ ಕೆಮ್ಮಿ, ಅಭಿ, ನಾನ್ ಹೇಳಿದ್ದು ನೀನ್ ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಈ ಸ್ಟೋರಿ ನಂದಲ್ಲ, ನನ್ ಫ್ರೆಂಡ್ದು, ಮತ್ತೆ ಆ ಲೇಡಿ aira ಶರ್ಮಾ ಅಲ್ಲ ಅಂತ ಕ್ಲಾರಿಟಿ ಕೊಟ್ಟ ಸಿದ್ಧಾರ್ಥ್. ಅಭಿ ಹಲ್ಕಚ್ಚಿ, ಓ ಸಾರಿ ಸರ್ ಅಂತ ಅಂದ. ಡಾನ್ಸ್ ಪಾರ್ಟಿ ದಿನ ಬಂದೇ ಬಿಟ್ಟಿತ್ತು. ಆ ಪಾರ್ಟಿಲಿ ಇಡೀ ಮಂಗಳೂರಿನ ಡಾನ್ಸರ್ಸ್ ಮಾತ್ರ ಅಲ್ಲ, ಕರ್ನಾಟಕದ ಬೇರೆ ಬೇರೆ ಕಡೆ ಇರೋ ಎಲ್ಲಾ ಡಾನ್ಸರ್ಸ್ಗೆ ಇನ್ವಿಟೇಷನ್ ಇತ್ತು. aira ಆರಾಮಾಗಿ ಮಲ್ಗಿ ನಿದ್ದೆ ಮಾಡ್ತಾ ಇದ್ಲು. ಅವಳು ಎಷ್ಟೊತ್ತಾದ್ರೂ ಏಳೋ ಸೂಚನೆ ಕಾಣಿಸ್ದೇ ಇದ್ದಾಗ ಸಂಪ್ರೀತಾ aira ರೂಮಿಗೆ ಬಂದು ಅವಳ ಬೆಡ್ಶೀಟ್ನ ಎಳ್ದು ಜೋರಾಗಿ ಕೂಗಿದ್ಲು. aira ಅಕ್ಕ, it's already 11, ಇವತ್ತೇ ಡಾನ್ಸ್ ಪಾರ್ಟಿ ಇರೋದು, ನಾವ್ ಮಧ್ಯಾಹ್ನ ಅಲ್ಲಿಗೆ ಹೋಗ್ಬೇಕು, ಏಳಿ ಅಂತ aira ಕೈ ಹಿಡ್ದು ಅವಳನ್ನ ನಿದ್ದೆಯಿಂದ ಎಳೆದ್ಲು. aira ಬೆಡ್ಡಿಂದ ಎದ್ದು ಆಕಳಿಸ್ತಾ, are you still going ಅಂತ ಕೇಳಿದ್ಲು. aira ಅಕ್ಕ, ನಾನೇನು ಚೀಟರಲ್ಲ, ವಿಜಯ್ ನನಗೆ ಮೋಸ ಮಾಡಿದ್ದು. ಅವರಿಬ್ರಿಗೆ ಹೆದರ್ಕೊಂಡು ನಾನಿಲ್ಲಿ ಬಚ್ಚಿಟ್ಕೊಳ್ಬೇಕಾ? ನಾನಲ್ಲಿಗೆ ಹೋಗ್ತೀನಿ, ಮತ್ತೆ ಅವರನ್ನ ಫೇಸ್ ಮಾಡ್ತೀನಿ. ಕಮಾನ್ ಹರಿ ಅಪ್ ಅಂತ airaನ ಬೆಡ್ಡಿಂದ ಮೇಲೇಳ್ಸಿದ್ಲು.
ಡ್ರೆಸ್ಸಿಂಗ್ ಮುಗಿಸಿ ಸಂಪ್ರೀತಾ aira ರೂಮ್ ಕಡೆ ನಡೆದ್ಲು. ಅವಳು ಸ್ಟೆಪ್ಸ್ ಹತ್ತಿ ಹೋಗ್ತಿರುವಾಗ್ಲೇ aira ರೂಮ್ ಡೋರ್ ಓಪನ್ ಆಯ್ತು. ಅವಳು ಬ್ಲ್ಯಾಕ್ ಕಲರ್ ಜೀನ್ಸ್ಗೆ ವೈಟ್ ಕಲರ್ ಶರ್ಟ್ ಹಾಕಿ ಜೊತೆಗೆ ಬ್ಲೇಸರ್ ಹಾಕಿದ್ಲು. aira ಅಕ್ಕ, ಇದೇನ್ ಡ್ರೆಸ್? ನಾನ್ ಕೊಟ್ಟಿದ್ ಡ್ರೆಸ್ ಯಾಕೆ ಹಾಕೊಂಡಿಲ್ಲ? ನಾವ್ ಹೋಗ್ತಿರೋದು ಡಾನ್ಸ್ ಪಾರ್ಟಿಗೆ ಅಂತ ಸಂಪ್ರೀತಾ ಸಪ್ಪೆ ಮುಖ ಮಾಡ್ಕೊಂಡು ಕೇಳಿದ್ಲು. ನಂಗ್ ಡಾನ್ಸ್ ಇಷ್ಟ ಇಲ್ಲ, ನಾನು ನಿನ್ ಕೊಟ್ಟ ಡ್ರೆಸ್ ಹಾಕೊಂಡ್ರೆ ಜನ ನನ್ನ ಡಾನ್ಸಿಗೆ ಇನ್ವೈಟ್ ಮಾಡ್ತಾರೆ, ಸೊ ಲಾಜಿಕಲಿ ಈ ಡ್ರೆಸ್ ಸೆಲೆಕ್ಟ್ ಮಾಡ್ಕೊಂಡೆ ಅಂತ ಅವಳು ಸ್ಮೈಲ್ ಮಾಡ್ತಾ ಹೇಳಿದ್ಲು. aira ಹೇಳಿದ್ದು ನಿಜ ಅನ್ನಿಸ್ತು. ಅವಳು ಆಯ್ರಾಗೆ ಫೋರ್ಸ್ ಮಾಡ್ದೆ ಓಕೆ ಅಂತ ತಲೆ ಅಲ್ಲಾಡ್ಸಿದ್ಲು. ಇಬ್ರು ಡಾನ್ಸ್ ಪಾರ್ಟಿಗೆ ಹೊರಟ್ರು. aira ಕಾರ್ ಹತ್ತಿ ಲೇಸಿಯಾಗಿ ಸೀಟಿಗೆ ಒರಗಿದ್ಲು. ಸಂಪ್ರೀತಾ ಕಾರ್ ಡ್ರೈವ್ ಮಾಡ್ತಿದ್ಲು. aira ಫೋನ್ಗೆ ಟಿನ್ ಟಿನ್ ಅನ್ನೋ ಮೊಬೈಲ್ ನೋಟಿಫಿಕೇಶನ್ ಬಂತು. ಅವಳು ಜಸ್ಟ್ ಮೆಸೇಜ್ ಓಪನ್ ಮಾಡಿದ್ಲು. ಅನುರಾಧ ಅವಳಿಗೆ ಮೆಸೇಜ್ ಹಾಕಿದ್ಲು. ಹಲೋ ಸ್ವೀಟಿ, ನಾನ್ ಮಂಗಳೂರಿಗೆ ರೀಚ್ ಆಗಿದ್ದೀನಿ, ನಾನ್ ನಿನ್ ನೋಡೋಕೆ ಕಾಯ್ತಾ ಇದ್ದೀನಿ, ವೇರ್ are you ಅಂತ ಅವಳು ಮೆಸೇಜ್ ಮಾಡಿದ್ಲು. aira ಮುಖದಲ್ಲಿ ಸ್ಮೈಲ್ ಇತ್ತು. aira ಪ್ಯಾಷನೇಟ್ ಆಗಿ ಅವಳ ಸಾಫ್ಟ್ ಬೆರಳಲ್ಲಿ ಟೈಪ್ ಮಾಡಿದ್ಲು. ನಾನೀಗ ಡಾನ್ಸ್ ಪಾರ್ಟಿಗೆ ಹೋಗ್ತಾ ಇದ್ದೀನಿ, ನೀನು ಬರ್ತಿದೀಯಾ ಅಂತ ಕೇಳಿ ಪಾರ್ಟಿ ನಡೆಯೋ ಪ್ಲೇಸ್ ಅಡ್ರೆಸ್ನ ಸೆಂಡ್ ಮಾಡಿದ್ಲು. ಅಂಥ ಫನ್ ಮೂಮೆಂಟ್ನ ಅನುರಾಧ ಬಿಟ್ಕೊಳ್ಳೋ ಚಾನ್ಸೇ ಇರ್ಲಿಲ್ಲ. ಯಾ ಆಫ್ಕೋರ್ಸ್, ಖಂಡಿತ ಬರ್ತೀನಿ, ವೇಟ್ ಫಾರ್ ಮೀ ಅಂತ ಅನುರಾಧ ರಿಪ್ಲೈ ಮಾಡಿದ್ರು. aira ಸೈಲೆಂಟ್ ಆಗಿ ಮೊಬೈಲ್ ಜೇಬಲ್ ಇಟ್ಕೊಂಡ್ಲು. ಅವಳು ಒಂದ್ಸರಿ ಸಂಪ್ರೀತಾ ಕಡೆ ನೋಡಿದ್ಲು. ಅವಳು ಹೊರಗಡೆಯಿಂದ ಕೂಲಾಗಿದ್ರು ಮನ್ಸಲ್ಲಿ ತುಂಬಾ ನೋವಿಟ್ಕೊಂಡಿದ್ಲು ಅಂತ aira ನೋಡಿದ ತಕ್ಷಣ ಗೆಸ್ ಮಾಡಿದ್ಲು. ವಿಜಯ್ ಅವಳನ್ನ ಇನ್ಸಲ್ಟ್ ಮಾಡಿದ್ದ. ಸಂಪ್ರೀತಾ ಆನೆಸ್ಟ್ ಆಗಿ ಅವನನ್ನ ಇಷ್ಟಪಟ್ಟಿದ್ರು. ತನ್ ಸ್ವಾರ್ಥಕ್ಕೋಸ್ಕರ ಪ್ರೀತಿ ಜೊತೆ ಡಾನ್ಸ್ ಮಾಡೋಕೆ ಹೋದ. ಸಂಪ್ರೀತಾ ಅವನ್ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ಲು. ಒಂದ್ ರೀತಿಲಿ ಅವಳ ಪ್ರೀತಿಗೆ thanks ಹೇಳ್ಬೇಕು ಅಂದ್ಕೊಂಡಿದ್ಲು. ಅವಳ ಬಾಯ್ ಫ್ರೆಂಡ್ ರಿಯಲ್ ಫೇಸ್ ಏನು ಅಂತ ಪ್ರೀತಿಯಿಂದ ಗೊತ್ತಾಗಿತ್ತು. ಬಟ್ aira ರೂಲ್ಸ್ ಬೇರೆನೇ ಇತ್ತು. ಅವಳು ಯಾವತ್ತೂ ಟಿಟ್ ಫಾರ್ ಟ್ಯಾಟ್, ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ ಅನ್ನೋ ರೂಲ್ಸ್ನ ಫಾಲೋ ಮಾಡ್ತಿದ್ಲು. ಸಂಪ್ರೀತಾ ಅವಳ ಬಾಯ್ ಫ್ರೆಂಡ್ನ ಸುಮ್ನೆ ಬಿಡಬಹುದು, ಬಟ್ aira ಅವನಿಗೆ ಸರಿಯಾಗಿ ಮಾಡ್ಬೇಕು ಅಂದ್ಕೊಂಡಿದ್ಲು. ಇವತ್ತಿನ ಡಾನ್ಸ್ ಪಾರ್ಟಿ ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡು aira ಸ್ಮೈಲ್ ಮಾಡಿದ್ಲು. ಮಂಗಳೂರಲ್ಲೇ the famous hotel Paradise Regal hotel. ಆ ಊರಿನ ಎಲ್ಲಾ ಶ್ರೀಮಂತರು ಸೇರೋದು ಅದೇ ಹೋಟೆಲಲ್ಲಿ. ಇವತ್ತಿನ ಡಾನ್ಸ್ ಪಾರ್ಟಿ ಕೂಡ ಅದೇ ಹೋಟೆಲಲ್ಲಿ ಅರೇಂಜ್ ಆಗಿತ್ತು. Aira car parking area reach ಆಯ್ತು. ಹೋಟೆಲ್ ಕಾನ್ಫರೆನ್ಸ್ ಹಾಲಲ್ಲಿ ಬಿಗ್ ಡಾನ್ಸ್ ಪಾರ್ಟಿ ಅರೇಂಜ್ ಆಗಿತ್ತು. ಆ ಪಾರ್ಟಿ ಅರೇಂಜ್ ಆಗಿರೋದು specially for rich family ladies and ಸೋಷಿಯಲಿಸ್ಟ್ಗಾಗಿ. Sampreetha red gown ಹಾಕಿದ್ಲು. ಅವಳು ರ್ಯಾಂಪ್ ವಾಕ್ ಮಾಡೋ ಹಾಗೆ ಬ್ಯೂಟಿಫುಲ್ ಆಗಿ ಹೆಜ್ಜೆ ಹಾಕ್ತಿದ್ಲು. ತುಂಬಾ ಅಟ್ರಾಕ್ಟಿವ್ ಆಗಿ aira ಕೈನ ಹಿಡಿದು ಹಾಲ್ ಒಳಗಡೆ ಎಂಟ್ರಿ ಕೊಟ್ಲು.
ಸಂಪ್ರೀತಾ ಆಯ್ರಾಗಿಂತ ಮುಂದೆ ನಡೀತಿದ್ದವಳು ಸಡನ್ ಆಗಿ ನಿಂತ್ಲು. Aira ಇವಳಿಗೇನಾಯ್ತಪ್ಪ ಅಂತ ಮುಂದೆ ನೋಡಿದ್ಲು. ಪ್ರೀತಿ ವಿಜಯ್ ತೋಳನ್ನ ಹಿಡ್ಕೊಂಡು ಅವನಿಗೆ ಆತ್ಕೊಂಡು ನಡ್ಕೊಂಡ್ ಬರ್ತಿದ್ಲು. ಅರೆ ಸಂಪ್ರೀತಾ, ನೀನಿಲ್ ಬರ್ತೀಯ ಅಂತ ನಾನ್ ಗೆಸ್ ಕೂಡ ಮಾಡಿರ್ಲಿಲ್ಲ ಅಂತ ಜೋರಾಗಿ ಹೇಳ್ತಾ ಅವಳ ಕಡೆ ನಡ್ಕೊಂಡ್ ಬಂದ್ಲು. ಬರೋವಾಗ ವಿಜಯ್ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ಸಂಪ್ರೀತಾಗೆ ಇರಿಟೇಟ್ ಆಗೋ ಹಾಗೆ ಅವಳ ಮುಂದೆ ಬಂದ್ ನಿಂತ್ಲು. ಯಾವಾಗ್ಲೂ ನೀನು ವಿಜಯ್ ಪೇರ್ ಆಗಿ ಡಾನ್ಸ್ ಮಾಡ್ತಿದ್ರಿ, ಇಡೀ ಹಾಲ್ ನಿಮ್ ಕಡೆ ಅಟ್ರಾಕ್ಟ್ ಆಗಿ ನೋಡ್ತಿತ್ತು. ನಾನ್ ತುಂಬಾ ಹೊಟ್ಟೆ ಉರ್ಕೋತಿದ್ದೆ. ಈ ಸರಿ ನಾನು ಮತ್ತೆ ವಿಜಯ್ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತೀವಿ. ಆಕ್ಚುಲಿ ನಿನ್ ಜೊತೆ ನಾನು ಕಾಂಪೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ನೀನು ಬರ್ತೀಯೋ ಇಲ್ವೋ ಅಂತ ಆತಂಕ ಆಗಿತ್ತು. ಫೈನಲಿ ಬಂದ್ಯಲ್ಲ, ನಮ್ಮಿಬ್ರಲ್ಲಿ ಯಾರ್ ಬೆಟರ್ ಅಂತ ಜನ ಗೊತ್ತಾಗೋದ್ ಬೇಡ್ವಾ? ಎಲ್ಲ ನಿನ್ ಪಾರ್ಟ್ನರ್ ಅಂತ ಪ್ರೀತಿ ವ್ಯಂಗ್ಯವಾಗಿ ನಕ್ಕು ಕೇಳಿದ್ಲು. ಸಂಪ್ರೀತಾ, ನಿನ್ ಕಸಿನ್ ಯಾಕೆ ಡಾನ್ಸ್ ಡ್ರೆಸ್ ಹಾಕೊಂಡಿಲ್ಲ, ಜೀನ್ಸ್ ಹಾಕೊಂಡಿದ್ದಾರೆ, ಯಾಕೆ ಇವ್ರು ಡಾನ್ಸ್ ಮಾಡಲ್ವಾ ಅಂತ ನೇರವಾಗಿ ಕೇಳ್ಬಿಟ್ಲು. ನಿಜಕ್ಕೂ ಅವರಿಬ್ರಿಗೂ ಎಂಬರೇಸಿಂಗ್ ಅನಿಸ್ತು. ನಾವಿಬ್ರು ಇವತ್ ರಾತ್ರಿ ಡಾನ್ಸ್ ಮಾಡಲ್ಲ, ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಪ್ಲೀಸ್ ನಮ್ಮನ್ನ ಬಿಟ್ಬಿಡು ಅಂತ ಸಂಪ್ರೀತಾ ಹೇಳಿದ್ಲು. ಅವ್ರು ಯಾಕೆ ಡಾನ್ಸ್ ಮಾಡಲ್ಲ ಅಂತ ಹೇಳ್ತಾರೆ ಅನ್ನೋದು ಪ್ರೀತಿಗ್ ಗೊತ್ತು. ಆದ್ರೂ ಅವಳು ಬೇಕಂತ ಅವರಿಬ್ರನ್ನ ಆಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ಲು. ಯಾಕ್ ನೀವ್ ಡಾನ್ಸ್ ಮಾಡಲ್ಲ? ನಾನು ನಿನ್ ಪಾರ್ಟ್ನರ್ ಜೊತೆ ಡಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಕ್ಕ? ಓ ಸಿಲ್ಲಿ ಗರ್ಲ್, ನಿಂಗೆ ಅಷ್ಟೊಂದ್ ಬೇಜಾರಾದ್ರೆ ನಾನ್ ಇವ್ರನ್ನ ನಿನಗ್ ಬಿಟ್ಕೊಡ್ತೀನಿ, ಸರಿನಾ ಅಂತ ಸರ್ಕಾಸ್ಟಿಕ್ ಆಗಿ ಹೇಳಿದ್ಲು. ಹಾಗೆ ಹೇಳಿ ವಿಜಯ್ನ ಮುಂದೆ ಸಂಪ್ರೀತ ಕಡೆ ತಳ್ಳಿದ್ಲು. ಬಟ್ ವಿಜಯ್ ಒಂದ್ ಹೆಜ್ಜೆ ಹಿಂದಕ್ ಸರ್ದು ಪ್ರೀತಿ ಕೈ ಹಿಡ್ಕೊಂಡ. ಏನ್ ಪ್ರೀತಿ ಹಿಂಗಂತಿದ್ಯಾ? ನಾವಿಬ್ರು ಇವತ್ ನೈಟ್ ಡಾನ್ಸಿಂಗ್ ಪ್ರಿಪೇರ್ ಆಗಿದ್ದೀವಿ, ಈಗ ಯಾಕೆ ನಾನು ಸಂಪ್ರೀತಾ ಜೊತೆ ಡಾನ್ಸ್ ಮಾಡ್ಬೇಕು? It's not fair. ನಾವ್ ಮೊದ್ಲು ಅನ್ಕೊಂಡಂಗೆ ಇಬ್ರು ಡಾನ್ಸ್ ಮಾಡ್ತಾ ಇದೀವಿ ಅಂತ ವಿಜಯ್ ಸಂಪ್ರೀತಾ ಕಡೆ ನೋಡ್ದೆ ತಲೆ ತಗ್ಸಿ ಅಂದ. ಪ್ರೀತಿ ತಲೆ ಎತ್ತಿ ವಿಜಯ್ನ ನೋಡಿದ್ಲು. Hey, it's not a big deal. ಸಂಪ್ರೀತಾಗೋಸ್ಕರ ನಾನ್ ನಿನ್ನ ಬಿಟ್ಕೊಡೋಕೆ ರೆಡಿ ಇದ್ದೀನಿ. ಮೆನ್ಸ್ಗೆ ಯಾವಾಗ್ಲೂ ರೈಟ್ ಚಾಯ್ಸಸ್ ಮಾಡೋದಕ್ಕೆ ಚಾನ್ಸ್ ಇದ್ದೇ ಇದೆ. ನಾನ್ ನಿನಗೆ ಇನ್ನೊಂದ್ಸಲ ಡಿಸಿಷನ್ ತಗೊಳಕ್ಕೆ ಚಾನ್ಸ್ ಕೊಡ್ತೀನಿ. ನಮ್ಮಿಬ್ರಲ್ಲಿ ಯಾರ್ ಬೇಕು ನೀನೇ ಸೆಲೆಕ್ಟ್ ಮಾಡು. ನೀನ್ ಸೆಲೆಕ್ಟ್ ಮಾಡ್ದವ್ರ ಜೊತೆ ಇವತ್ತು ಡಾನ್ಸ್ ಮಾಡ್ತೀಯ ಅಂತ ಪ್ರೀತಿ ಕೂಲಾಗಿ ಹೇಳಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.